ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣದ ತನಿಖೆ ಚುರುಕು. ತುಮಕೂರಿನಲ್ಲಿ ಗ್ರಾಹಕ ದಕ್ಷತಾ ಕಲ್ಯಾಣ ಫೌಂಡೇಶನ್ ವತಿಯಿಂದ ಜನಜಾಗೃತಿ ಅಭಿಯಾನ. ಬೀದರ್ ಚಾಂಪಿಯನ್ಸ್ ಟ್ರೋಫಿ ಟೂರ್ನಿಯಲ್ಲಿ ಗೆದ್ದು ಬಿಗಿದ ಬೀದರ್ ಜಿಲ್ಲೆಯ ಪತ್ರಕರ್ತರ ತಂಡ. ಕನ್ನಡಿಗರ ಸೇವೆಗಾಗಿ ನಾನು ಸದಾ ಶ್ರಮಿಸುವೆ, ಸಾಂಸ್ಕೃತಿಕ ಭವನ ನಿರ್ಮಾಣಕ್ಕೆ ಭೂಮಿ ನೀಡಲು ಪ್ರಯತ್ನಿಸುವೆ, ಮಾಜಿ ಸಂಸದ ಚಂದ್ರಶೇಖರ್ ಖೈರೆ. ಬಿಸಿಯೂಟ ತಯಾರಿಕೆ ಹಾಗೂ ವಿತರಣೆಯಲ್ಲಿ ಸ್ವಚ್ಛತೆ ಸುರಕ್ಷತೆ ಕಾಪಾಡಲು ಜಿಲ್ಲಾ ಹಂತದಲ್ಲಿ ಟಾಸ್ಕ್ ಫೋರ್ಸ್. ಬೆಳಗಾವಿ ಅಧಿವೇಶನದಲ್ಲಿ ಕಲಬುರಗಿ ಶಾಸಕ ಅಲ್ಲಮಪ್ರಭು ಪಾಟೀಲ್ ಪ್ರಶ್ನೆಗೆ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಉತ್ತರ. ಸುದ್ದಿಯ ವಿವರಗಳು. ಚಳಿಗಾಲದ ಅಧಿವೇಶನ ನಡೆಯುತ್ತಿರುವ ಸಂದರ್ಭದಲ್ಲಿಯೇ ಸಂಸತ್ತಿನ ಭದ್ರತೆಯನ್ನು ಉಲ್ಲಂಘಿಸಿದ ನಾಲ್ಕು ದಿನಗಳ ನಂತರ ದೆಹಲಿ ಪೊಲೀಸರು ತನಿಖೆಯನ್ನು ಚುರುಕುಗೊಳಿಸಲಿದ್ದಾರೆ. ಆರೋಪಿಗಳ ಕುಟುಂಬ ಸದಸ್ಯರ ಹೇಳಿಕೆಯನ್ನು ದಾಖಲಿಸಿಕೊಂಡಿವೆ ಮತ್ತು ರಾಜಸ್ಥಾನದ ನಾಗೌರ್ನಲ್ಲಿ ಕೆಲವು ಒಡೆದ ಮತ್ತು ಸುಟ್ಟು ಹೋದ ಮೊಬೈಲ್ ಫೋನ್ಗಳ ತುಣುಕುಗಳನ್ನು ವಶಪಡಿಸಿಕೊಂಡಿದ್ದೇವೆ ಎಂದು ಪೊಲೀಸರು ಮಾಧ್ಯಮಗಳಿಗೆ ಮಾಹಿತಿ ನೀಡಿದ್ದಾರೆ. ಆರೋಪಿಗಳ ಮನೆಗಳಲ್ಲಿ ಶೋಧ ನಡೆಸಲಾಗಿದ್ದು, ಅವರ ಕುಟುಂಬ ಸದಸ್ಯರ ಹೇಳಿಕೆಗಳನ್ನು ಪೊಲೀಸ್ ತಂಡ ದಾಖಲಿಸಿಕೊಂಡಿದೆ ಎಂದು ಮೂಲಗಳು ಪಿಟಿಐಗೆ ತಿಳಿಸಿವೆ. ಆರೋಪಿಗಳ ವಿರುದ್ಧ ಎಫ್ಐಆರ್ಗೆ ಸಾಕ್ಷ್ಯನಾಶಕ್ಕೆ ಸಂಬಂಧಿಸಿದ ಐಪಿಸಿ ಸೆಕ್ಷನ್ಗಳನ್ನು ಪೊಲೀಸರು ದಾಖಲಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪೊಲೀಸರು ಬಂಧಿಸಿರುವ ಆರು ಮಂದಿಯಲ್ಲಿ ಲಲಿಜು ಅವರ ನಿದರ್ಶನದಲ್ಲಿ ಕೆಲವು ಮೊಬೈಲ್ ಫೋನ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ ಎಂದು ತನಿಖೆಯ ಗೌಪ್ಯ ಅಧಿಕಾರಿಯೊಬ್ಬರು ತಿಳಿಸಿದ್ದಾರೆ. ಡಿಸೆಂಬರ್ ಹದಿಮೂರರಂದು ದಾಖಲಾದ ಎಫ್ಐಆರ್ನಲ್ಲಿ ಸೆಕ್ಷನ್ ಎರಡ್ನೂರ ಒಂದು, ಸೆಕ್ಷನ್ ನಾಶ, ಸ್ಕ್ಯಾನ್ ಕಣ್ಮರೆ ಸೇರಿದಂತೆ ಹೆಚ್ಚಿನ ಐಪಿಸಿ ಸೆಕ್ಷನ್ಗಳನ್ನು ದೆಹಲಿ ಪೊಲೀಸರು ಸೇರಿಸಿದ್ದಾರೆ ಎಂದು ಮೂಲಗಳು ತಿಳಿಸಿವೆ. ಪೊಲೀಸರು ಆರೋಪಿಗಳ ವಿರುದ್ಧ ಕಠಿಣ ಕಾನೂನುಬಾಹಿರ ಚಟುವಟಿಕೆಗಳ ತಡೆಗಟ್ಟುವಿಕೆ ಕಾಯ್ದೆಯಡಿ ಭಯೋತ್ಪಾದನೆ ಆರೋಪಗಳನ್ನು ದಾಖಲಿಸಿದ್ದಾರೆ. ಪ್ರಕರಣಕ್ಕೆ ಸಂಬಂಧಿಸಿದ ತಾಂತ್ರಿಕ ಪುರಾವೆಗಳನ್ನು ಮರೆಮಾಡಲು ಝಾ ಮತ್ತು ಕುಮವಾತ್ ಉದ್ದೇಶಪೂರ್ವಕವಾಗಿ ಮೊಬೈಲ್ ಫೋನ್ಗಳನ್ನು ನಾಶಪಡಿಸಿದ್ದಾರೆ ಎಂದು ಪೊಲೀಸ್ ಅಧಿಕಾರಿಗಳು ತಿಳಿಸಿದ್ದಾರೆ. ಸಂಸತ್ ಭದ್ರತಾ ಉಲ್ಲಂಘನೆ ಪ್ರಕರಣದಲ್ಲಿ ಭಾಗಿಯಾಗಿರುವ ಆರೋಪದ ಮೇಲೆ ದೆಹಲಿ ಪೊಲೀಸರು ಇದುವರೆಗೆ ಸಾಗರ್ ಶರ್ಮಾ, ಮನೋರಂಜನ್ ಡಿ, ಅಮೂಲ್ ಶಿಂದೆ, ನೀಲಂ ದೇವಿ, ಲಲಿತಾ ಝಾ ಮತ್ತು ಮಹೇಶ್ ಕುಮಾವತೆ ಅವರನ್ನು ಬಂಧಿಸಿದ್ದಾರೆ.
ಕೋಟ್ಯಾಂತರ ರೂಪಾಯಿ ನಷ್ಟ ಮತ್ತು ಸ್ಫೋಟದ ಅಪಾಯವನ್ನುಂಟು ಮಾಡುವ ವಾಹನಗಳು ಮತ್ತು ವಾಣಿಜ್ಯ ಸ್ಥಳಗಳಲ್ಲಿ ಗೃಹ ಬಳಕೆಯ ಸಿಲಿಂಡರ್ಗಳ ವ್ಯಾಪಕ ಬಳಕೆಯನ್ನು ನಿಲ್ಲಿಸಲು ಸರ್ಕಾರದ ಗಮನ ಸೆಳೆಯುವ ಕುರಿತು ಗ್ರಾಹಕ ದಕ್ಷತೆ ಕಲ್ಯಾಣ ಫೌಂಡೇಶನ್ ವತಿಯಿಂದ ತುಮಕೂರು ನಗರದ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಆಯೋಜಿಸಲಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಗ್ರಾಹಕ ದಕ್ಷತೆ ಕಲ್ಯಾಣ ಫೌಂಡೇಶನ್ನ ಕರ್ನಾಟಕ ವಿಭಾಗದ ಮುಖ್ಯಸ್ಥ ಚೇತನ್ ಕುಮಾರ್ ಅವರು, ದೇಶದಲ್ಲಿ ವಾಣಿಜ್ಯ ಸಿಲಿಂಡರ್ಗಳ ಬೆಲೆಗಳು ಸುಮಾರು ಶೇಕಡಾ ನೂರರಷ್ಟು ಹೆಚ್ಚಾಗಿರುವುದರಿಂದ ವಾಣಿಜ್ಯ ಸಂಸ್ಥೆಗಳು ಗೃಹ ಬಳಕೆಯ ಸಿಲಿಂಡರ್ಗಳನ್ನು ಅಂದರೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಲಿಂಡರ್ಗಳನ್ನು ವ್ಯಾಪಕವಾಗಿ ಬಳಸಲು ಪ್ರಾರಂಭಿಸಿವೆ. ಕೆಲವೆಡೆ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಸಿಲಿಂಡರ್ನಲ್ಲಿರುವ ಅನಿಲವನ್ನು ಹತ್ತೊಂಬತ್ತು ಕೆಜಿ ವಾಣಿಜ್ಯ ಸಿಲಿಂಡರ್ ಆಗಿ ಪರಿವರ್ತಿಸಲಾಗುತ್ತದೆ. ಅದಕ್ಕಾಗಿಯೇ ದೇಶೀಯ ಸಿಲಿಂಡರ್ಗಳನ್ನು ವಾಹನಗಳಲ್ಲಿ ವ್ಯಾಪಕವಾಗಿ ಬಳಸಲಾರಂಭಿಸಿದೆ. ಇದು ಅತ್ಯಂತ ಗಂಭೀರವಾಗಿದ್ದು, ಇದರಿಂದ ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ನಷ್ಟವಾಗುತ್ತಿದ್ದು, ಸ್ಫೋಟ, ಬೆಂಕಿ ಅವಘಡ ಸಂಭವಿಸುವ ಭೀತಿ ಎದುರಾಗಿದೆ ಎಂದು ತಿಳಿಸಿದರು. ಇಂತಹ ದಂಧೆಗಳನ್ನು ನಡೆಸುವವರಿಗೆ ಸರ್ಕಾರಿ ತೈಲ ಕಂಪನಿಗಳು ಮತ್ತು ಎಲ್ಪಿಜಿ ವಿತರಕರು ಬೆಂಬಲ ನೀಡಿದ್ದು, ಇದರ ವಿರುದ್ಧ ಸರ್ಕಾರ ತಕ್ಷಣ ಕ್ರಮ ಕೈಗೊಳ್ಳಬೇಕು. ಈ ಗಂಭೀರ ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳಲು ಮಾಧ್ಯಮ ಮತ್ತು ಸಮಾಜದ ಎಲ್ಲ ಗ್ರಾಹಕರು ಗ್ರಾಹಕ ದಕ್ಷತೆ ಕಲ್ಯಾಣ ಫೌಂಡೇಶನ್ ಸಂಘಟನೆಯ ಜೊತೆಯಾಗಿ ಭಾಗವಹಿಸುವಿಕೆಯನ್ನು ಸಜ್ಜುಗೊಳಿಸಲಾಗುತ್ತದೆ ಎಂದು ತಿಳಿಸಿದರು. ಕಾಳ ಸಂತೆಕೋರರಿಗೆ ಸ್ವಲ್ಪ ಹೆಚ್ಚು ಹಣ ನೀಡಿ ಗೃಹ ಬಳಕೆಯ ಸಿಲಿಂಡರ್ಗಳು ಮಾರುಕಟ್ಟೆಯಲ್ಲಿ ಅಕ್ರಮವಾಗಿ ಸುಲಭವಾಗಿ ದೊರೆಯುತ್ತಿದ್ದು, ಕೆಲವು ಗ್ಯಾಸ್ ಏಜೆನ್ಸಿಗಳು ತೈಲ ಕಂಪನಿಗಳಿಂದ ಹೆಚ್ಚುವರಿ ಸಿಲಿಂಡರ್ ತೆಗೆದುಕೊಳ್ಳುತ್ತಿರುವುದು ಇಷ್ಟೆಲ್ಲ ಅವ್ಯವಹಾರಕ್ಕೆ ಕಾರಣವಾಗಿದೆ. ಡಮ್ಮಿ ಗ್ರಾಹಕರ ಹೆಸರಿನಲ್ಲಿ ನೋಂದಣಿ ಮಾಡಿಸಿ ಕಪ್ಪು ಮಾರುಕಟ್ಟೆ ಮಾಡುತ್ತಿದ್ದಾರೆ. ಒಂದೆಡೆ ಸಿಲಿಂಡರ್ ಬೆಲೆ ಏರಿಕೆಯಿಂದ ಜನಸಾಮಾನ್ಯರು, ಬಡವರು ಮಿತವಾಗಿ ಸಿಲಿಂಡರ್ ಬಳಸುತ್ತಿದ್ದಾರೆ. ಸದ್ಯ ಎರಡರಿಂದ ಮೂರು ತಿಂಗಳಿಂದ ಒಂದು ಕುಟುಂಬ ಒಂದು ಸಿಲಿಂಡರ್ ಬಳಸುತ್ತದೆ. ಮಾರ್ಕೆಟಿಂಗ್ನಿಂದ ನಾಗ ಫಂಡ್ ಬಳಸಿ ಗ್ರಾಹಕರ ಆಟೋ ಬುಕ್ಕಿಂಗ್ ಹೆಸರಿನಲ್ಲಿ ತೈಲ ಕಂಪನಿಗಳು ವಿತರಕರ ಮೂಲಕ ಗ್ರಾಹಕರಿಗೆ ಗ್ಯಾಸ್ ಸಿಲಿಂಡರ್ ವಿತರಿಸಲು ಆರಂಭಿಸಿವೆ. ಆದರೆ ಸಿಲಿಂಡರ್ ಬುಕ್ ಆಗದ ಕಾರಣ ಗ್ರಾಹಕರು ಬೇಡವೆಂದರೂ ತೆಗೆದುಕೊಳ್ಳುವುದಿಲ್ಲ. ಕಾಳಸಂತೆಯಲ್ಲಿ ಅಕ್ರಮವಾಗಿ ಸಿಲಿಂಡರ್ ಮಾರಾಟ ಮಾಡುತ್ತಿದ್ದು, ಹಲವು ಗ್ಯಾಸ್ ಏಜೆನ್ಸಿಗಳು ಸಿಲಿಂಡರ್ಗಳ ಕಾಳಸಂತೆಯನ್ನು ಕಳ್ಳಸಂತೆಯನ್ನು ಅವಹಿತವಾಗಿ ಮಾಡುತ್ತಿದ್ದು, ವ್ಯವಸ್ಥಿತ ದಂಧೆ ನಡೆಯುತ್ತದೆ. ಇದರ ಜಾಲ ದೇಶಾದ್ಯಂತ ಹರಡಿಕೊಂಡಿದ್ದು, ಈ ಗಂಭೀರ ವಿಷಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತದೆ. ಸುಲಭವಾಗಿ ಗ್ಯಾಸ್ ರಿಫಿಲ್ಲಿಂಗ್ ದಂಧೆ ನಡೆಸಿ ಅಲ್ಪ ಮೊತ್ತಕ್ಕೆ ಜೀವ ಪಣಕ್ಕಿಟ್ಟು ವಾಹನಗಳಿಗೆ ಹಾಗೂ ಇತರರಿಗೆ ಎಲ್ಪಿಜಿ ಗ್ಯಾಸ್ ತುಂಬಿಸಲಾಗುತ್ತದೆ. ಟಲ್ಕೋ ಪಂಪ್ ಸಹಾಯದಿಂದ ಗ್ಯಾಸ್ ಸಿಲಿಂಡರ್ನಿಂದ ಅತ್ಯಂತ ಸರಳವಾದ ಟ್ಯೂಬ್ ಮೂಲಕ ವಾಹನಕ್ಕೆ ಗ್ಯಾಸ್ ತುಂಬಿಸಲಾಗುತ್ತದೆ. ಎಷ್ಟು ಅನಿಲ ತುಂಬಿದೆ ಎಂಬುದನ್ನು ಅಳೆಯಲು ಎಲೆಕ್ಟ್ರಿಕಲ್ ಗೇಜ್, ಎಲೆಕ್ಟ್ರಾನಿಕ್ ತೂಕ ಅನ್ನು ಬಳಸಲಾಗುತ್ತದೆ ಎಂಬುದು ಅತ್ಯಂತ ನಿರ್ಣಾಯಕವಾಗಿದೆ. ವಾಹನಗಳಲ್ಲಿ ಗೃಹ ಬಳಕೆಗಾಗಿ ಹದಿನಾಲ್ಕು ಪಾಯಿಂಟ್ ಎರಡು ಕೆಜಿ ಎಲ್ಪಿಜಿ ಗ್ಯಾಸ್ ತುಂಬಿಸುವುದು ತುಂಬಾ ಅಪಾಯಕಾರಿ. ಯಾವುದೇ ಕ್ಷಣದಲ್ಲಿ ಸಿಲಿಂಡರ್ ಸ್ಫೋಟಗೊಳ್ಳುವ ಸಾಧ್ಯತೆಯನ್ನು ತಳ್ಳ ಹಾಕುವಂತಿಲ್ಲ. ಮನೆಯ ಸಿಲಿಂಡರ್ಗಳನ್ನು ಅಕ್ರಮವಾಗಿ ಬಳಸಿದರೆ ಜೈಲು ಶಿಕ್ಷೆ ಹಾಗೂ ದಂಡ ವಿಧಿಸಲು ಕಾನೂನಿನಲ್ಲಿ ಅವಕಾಶವಿದೆ. ಸಂಘದಿಂದ ದೇಶಾದ್ಯಂತ ಗ್ರಾಹಕರಲ್ಲಿ ಜಾಗೃತಿ ಮೂಡಿಸುವ ಅಭಿಯಾನ ಮಾಡುತ್ತಿದ್ದು, ಅದರಲ್ಲೂ ವಿಶೇಷವಾಗಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ದೂರು ನೀಡುತ್ತಿದ್ದು, ಇಂತಹ ಅಕ್ರಮ ನಡೆಸುತ್ತಿರುವವರ ವಿರುದ್ಧ ಕಠಿಣ ಕಾನೂನು ಕ್ರಮ ಕೈಗೊಳ್ಳಬೇಕು ಎಂಬುದೇ ನಮ್ಮ ಹೋರಾಟ. ಎಲ್ಲ ಗ್ರಾಹಕರ ಸಹಕಾರ ಅಗತ್ಯವಾಗಿದೆ ಎಂದು ಗ್ರಾಹಕರಲ್ಲಿ ಜಾಗೃತಿ ಮೂಡಿಸುವ ಕೆಲಸ ಆಗಬೇಕಾಗಿದೆ ಎಂದು ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ತುಮಕೂರಿನ ಗ್ರಾಹಕ ದಕ್ಷತ್ ಕಲ್ಯಾಣ ಫೌಂಡೇಶನ್ನ ಪದಾಧಿಕಾರಿಗಳು ಇದ್ದರು.
ಅದು ಇಲ್ಲಿಗಲ್ ಫಿಲ್ಲಿಂಗ್ ಎಲ್ಲಿಂದ ನಡೀತಿದೆ ಅಂತಂತಂದ್ರೆ ಅದು ಥ್ರೂಔಟ್ ಏಜೆನ್ಸಿನೇ ಆಗಿರ್ಬೋದು. ಐ ನಮ್ಮ H P C L, B P C L, I P C L ಏನಿರುತ್ತೆ ಆ ಪ್ರಕಾರ ಅವ್ರ ಏಜೆನ್ಸಿನೇ ಮಾಡ್ತಾ ಇರ್ತಾರೆ. ಇಲ್ಲ ಅಲ್ಲಿಂದ ನಮ್ಮ ಏಜೆನ್ಸಿ ಬಂದಿರುತ್ತೆ, ಇಲ್ಲಿ ಲೋಕಲ್ ಏಜೆನ್ಸಿ ಯಾರಿರ್ತಾರೋ ಅವರೂ ಬಂದ್ಬಿಟ್ಟು ಅದನ್ನ ಇಲ್ಲಿಗಲ್ ಆಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಅದು ಯಾವ ರೀತಿ ಕನ್ವರ್ಟ್ ಮಾಡ್ತಾರೆ ಅಂತಂದ್ರೆ, ಅದು ಬಂದು ನಾರ್ಮಲ್ ಆಗಿ ಕಮರ್ಷಿಯಲ್ ಸಿಲಿಂಡರ್ ಬಂದ್ಬಿಟ್ಟು ಹತ್ತೊಂಬತ್ತು ಕೆ ಜಿ ಇರುತ್ತೆ ಒಳಗಡೆ. ಈ ಫೋರ್ಟೀನ್ ಪಾಯಿಂಟ್ ಟೂ ಲೀಟರ್ ಇರೋದನ್ನ ಡೊಮೆಸ್ಟಿಕ್ ಇಂದ ಕಮರ್ಷಿಯಲ್ಗೆ ಕನ್ವರ್ಟ್ ಮಾಡ್ತಿದ್ದಾರೆ. ಅದರಲ್ಲಿ ನಿಮಗೆ ಇವಾಗ ನಮಗೆ ಫೋರ್ಟೀನ್ ಪಾಯಿಂಟ್ ಟೂ ಕೆ ಜಿಯಲ್ಲಿ ನಮಗೆ with G S T include ಆಗಿ ಡೊಮೆಸ್ಟಿಕ್ ಐದು ಪರ್ಸೆಂಟ್ ಅಷ್ಟೇ ಜಿ ಎಸ್ ಟಿ ಕಟ್ಟೋದು. ಕಮರ್ಷಿಯಲ್ಗೆ ಬಂದ್ಬಿಟ್ಟು ನಾವು ಏಯ್ಟೀನ್ ಪರ್ಸೆಂಟ್ ಫುಲ್ಲಾಗಿ ಕಟ್ಟಬೇಕು. ಫುಲ್ಲಾಗಿ ಕಟ್ಟೋದ್ರಿಂದ ಒಂದು ಇದರಲ್ಲಿ ನಮಗೆ ಏಯ್ಟೀನ್ ಪರ್ಸೆಂಟ್ನ ಇಲ್ಲಿ ಡೊಮೆಸ್ಟಿಕ್ ಇಂದ ಕಮರ್ಷಿಯಲ್ಗೆ ಆ್ಯಡ್ ಮಾಡೋದ್ರಲ್ಲಿ ಇದರಲ್ಲಿ ಏಯ್ಟೀನ್ ಪರ್ಸೆಂಟ್ ನಮಗೆ ಲಾಸ್ ಆಗ್ತಾ ಇರುತ್ತೆ,
ಹದಿಮೂರು ಪರ್ಸೆಂಟ್.
ಹದಿಮೂರು ಪರ್ಸೆಂಟ್ ಲಾಸ್ ಆಗ್ತಾ ಇರುತ್ತೆ. ಪ್ಲಸ್ ಇವಾಗ ಐವತ್ತ ಐವತ್ತೊಂಬತ್ತು ರೂಪಾಯಿ ಲೀಟರ್ ಇದೆ. ನಾರ್ಮಲ್ ಆಗಿ ಎಲ್ ಪಿ ಜಿ ಗ್ಯಾಸಲ್ಲಿ ಬಂಕಲ್ಲಿ ಬಂದ್ಬಿಟ್ಟು ಐವತ್ತೊಂಬತ್ತು ರೂಪಾಯಿ ಇದೆ. ಇಲ್ಲಿಗಲ್ ಫಿಲ್ಲಿಂಗ್ ಮಾಡೋದ್ರಲ್ಲಿ ಏನ್ ಮಾಡ್ತಾರೆ, ಇವಾಗ ಐವತ್ತೊಂಬತ್ತು ರೂಪಾಯಿ ಇರೋದನ್ನ ಬಂದ್ಬಿಟ್ಟು ಇವ್ರು ಬಂದು ಐವತ್ತು ರೂಪಾಯಿ, ನಲವತ್ತೊಂಬತ್ತು, ಐವತ್ತೆರಡು ರೂಪಾಯಿ ಈ ರೀತಿಲಿ ಒಂದು ಲೀಟರ್ಗೆ ಅಂತ ಅಂದ್ಬಿಟ್ಟು ಇಲ್ಲಿಗಲ್ ಆಗಿ ಫಿಲ್ಲಿಂಗ್ ಮಾಡ್ತಿದ್ದಾರೆ. ಪ್ಲಸ್ ಇದಕ್ಕೆ ಮುಂಚೆ ಬಂದ್ಬಿಟ್ಟು ಇದ್ರ ಇದ್ ಇದೇ ಎಲ್ ಪಿ ಜಿ ಇದ್ರಲ್ಲಿ ಶಿರಾಗೆ ಶಿರಾ ನಮ್ಮ ಇದರಲ್ಲಿ ಲಾಸ್ಟ್ ಒಂದು ಆರು ತಿಂಗಳ ಕೆಳಗಡೆ ಒಂದು ದೊಡ್ಡ ಬ್ಲಾಸ್ಟ್ ಆಗಿದೆ. ಎಷ್ಟು ಜನ ತೀರೋಗಿದ್ರು ಅದ್ರಲ್ಲಿ? ಆರು ಜನ ಇಂಜುರಿ ಇಂಜುರಿಯಸ್ ಆಗಿದ್ದಾರೆ. ಪ್ಲಸ್ ಇದ್ರಲ್ಲಿ ಏನು ಅಂತಂತಂದ್ರೆ ಡೊಮೆಸ್ಟಿಕ್ ಡೊಮೆಸ್ಟಿಕ್ ಸಿಲಿಂಡರ್ನ ಪ್ರಧಾನ ನರೇಂದ್ರ ಮೋದಿ ಅವರು ಬಂದ್ಬಿಟ್ಟು ಪ್ರಧಾನ ಮಂತ್ರಿ ಉಜ್ವಲ್ ಯೋಜನಾ ಅಡಿಯಲ್ಲಿ ಆರ್ ಆರ್ನೂರ ಐದು ರೂಪಾಯಿಗೆ ಸಿಲಿಂಡರ್ ಕೊಡ್ತಿದ್ದಾರೆ. ಆ ಆರ್ನೂರ ಐದು ರೂಪಾಯಿ ಸಿಲಿಂಡರ್ನ ಬಂದ್ಬಿಟ್ಟು ಇವರು ಇಲ್ಲಿಗಲ್ ಆಗಿ ಫಿಲ್ಲಿಂಗ್ ಮಾಡ್ತಾ ಇರೋದು ಸಾವಿರದ ಎಂಟುನೂರಿಂದ ಸಾವಿರದ ಒಂಬೈನೂರು ರೂಪಾಯಿ ಒಂದು ಸಿಲಿಂಡರ್ ಮೇಲೆ ಮಾರ್ತಾರೆ. ಪ್ರತಿನಿತ್ಯ ನಮ್ಮ ತುಂಬ ನಮ್ಮ ತುಮಕೂರು ಜಿಲ್ಲೆನೇ ಬಂದ್ಬಿಟ್ಟು ಪ್ರತಿನಿತ್ಯ ಒಂದು ದಿನಕ್ಕೆ ಹದಿನೈ ಹದಿನಾರು ಸಾವಿರದಿಂದ ಹದಿನೆಂಟು ಸಾವಿರ ಲೀಟರ್ ಗ್ಯಾಸ್ ಬೇಕಾಗುತ್ತೆ. ಪ್ಲಸ್ ಇನ್ನೊಂದು ಏನಂತಂದ್ರೆ ಡೊಮೆಸ್ಟಿಕ್ ಸಿಲಿಂಡರ್ ಇವಾಗ ನಾವು ನೋಡ್ದಂಗೆನೆ ಪ್ರತಿ ಮನೆಗೂ.
ಬೀದರ್ ನಗರದ ನೆಹರು ಕ್ರೀಡಾಂಗಣದಲ್ಲಿ ನಿನ್ನೆ ಬೀದರ್ ಜಿಲ್ಲಾಡಳಿತ, ಬೀದರ್ ಜಿಲ್ಲಾ ಪಂಚಾಯತ್, ಬೀದರ್ ಜಿಲ್ಲಾ ಪೊಲೀಸ್ ಮತ್ತು ಬೀದರ್ ಪತ್ರಕರ್ತರ ಕ್ರಿಕೆಟ್ ಕ್ಲಬ್ ಇವರ ಸಂಯುಕ್ತ ಆಶ್ರಯದಲ್ಲಿ ಸೌಹಾರ್ದ ಟಿ ಟನ್ ಕ್ರಿಕೆಟ್ ಟೂರ್ನಿ ಆಯೋಜಿಸಲಾಗಿತ್ತು. ಟೂರ್ನಿಯ ಫೈನಲ್ ಪಂದ್ಯದಲ್ಲಿ ಬೀದರ್ ಪತ್ರಕರ್ತರ ತಂಡ ಬೀದರ್ ಜಿಲ್ಲಾ ಪೊಲೀಸ್ ತಂಡವನ್ನು ಐವತ್ತೊಂದು ರನ್ಗಳಿಂದ ಸೋಲುಣಿಸಿ ಭರ್ಜರಿ ಜಯಭೇರಿ ಬಾರಿಸಿತು. ಆಲ್ರೌಂಡರ್ ಆಟ ಪ್ರದರ್ಶನದ ಮೂಲಕ ಬೀದರ್ ಪತ್ರಕರ್ತರ ತಂಡ ಬೀದರ್ ಜಿಲ್ಲಾ ಪೊಲೀಸ್ ತಂಡವನ್ನು ಮಣಿಸುವ ಮೂಲಕ ಬೀದರ್ ಚಾಂಪಿಯನ್ಸ್ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಟ್ರೋಫಿಯನ್ನು ತನ್ನದಾಗಿಸಿಕೊಂಡಿದೆ. ಟಾಸ್ ಗೆದ್ದು ಮೊದಲು ಬ್ಯಾಟಿಂಗ್ ಮಾಡಿದ ಬೀದರ್ ಪತ್ರಕರ್ತರ ತಂಡ ಸಚಿನ್ ಡಿ ಅವರ ಆಕ್ರಮಣಕಾರಿ ಸೆಂಚುರಿ ಆಟದಿಂದ ಎಂಟು ವಿಕೆಟ್ಗಳನ್ನು ಕಳೆದುಕೊಂಡು ನೂರ ಮೂವತ್ತೆಂಟು ರನ್ಗಳನ್ನು ಗಳಿಸಿತು. ಸಚಿನ್ ಅವರು ಬಾರಿಸಿದ ನೂರ ನಾಲ್ಕು ರನ್ಗಳಿಂದ ಬೀದರ್ ಪತ್ರಕರ್ತರ ತಂಡ ದೊಡ್ಡ ಮೊತ್ತ ಸಾಧಿಸಿತು. ಜೊತೆಗೆ ಅಕ್ಷಯ್ ಹದಿನಾರು ಮತ್ತು ರಾಜ್ಕುಮಾರ್ ಐದು ರನ್ ಬಾರಿಸಿದರು. ಪೊಲೀಸ್ ತಂಡದ ಬಾಲ್ಭೀಮ್ ಮತ್ತು ಮೆಹಬೂಬ್ ಅವರು ತಲಾ ಎರಡು ವಿಕೆಟ್ಗಳನ್ನು ಕಬಳಿಸಿದರು. ನಂತರ ದೊಡ್ಡ ಸ್ಕೋರ್ ಬೆನ್ನತ್ತಿದ ಪೊಲೀಸರ ತಂಡ ಹತ್ತು ವಿಕೆಟ್ಗಳಲ್ಲಿ ಆರು ವಿಕೆಟ್ ಕಳೆದುಕೊಂಡು ಕೇವಲ ಎಂಬತ್ತೇಳು ರನ್ಗಳನ್ನು ಮಾತ್ರ ಗಳಿಸಿ ಸೋಲು ಒಪ್ಪಿಕೊಂಡಿತು. ಬೀದರ್ ಪತ್ರಕರ್ತರ ತಂಡ ಉತ್ತಮ ಬೌಲಿಂಗ್ ಮತ್ತು ಕ್ಷೇತ್ರ ರಕ್ಷಣಾ ಮೂಲಕ ಎದುರಾಳಿ ತಂಡವನ್ನು ಕಡಿಮೆ ರನ್ಗಳಿಗೆ ಕಟ್ಟಿಹಾಕಿತು. ಮೆಹಬೂಬ್ ಇಪ್ಪತ್ತೆರಡು ರನ್ ಮತ್ತು ರವಿ ಹದಿಮೂರು ರನ್ ಬಾರಿಸಿದರು. ಬೀದರ್ ಪತ್ರಕರ್ತರ ತಂಡದ ಅಕ್ಷಯ್ ಮೂರು ಮತ್ತು ರಾಜ್ಕುಮಾರ್ ಎರಡು ವಿಕೆಟ್ಗಳನ್ನು ಪಡೆದು ತಂಡ ಗೆಲುವಿಗೆ ಮಹತ್ವದ ಪಾತ್ರ ವಹಿಸಿದರು. ಟೂರ್ನಿಯಲ್ಲಿ ಬೀದರ್ ಜಿಲ್ಲಾಡಳಿತ, ಬೀದರ್ ಜಿಲ್ಲಾ ಪಂಚಾಯತ್, ಬೀದರ್ ಜಿಲ್ಲಾ ಪೊಲೀಸ್, ಬೀದರ್ ಪತ್ರಕರ್ತರ ಕ್ರಿಕೆಟ್ ಕ್ಲಬ್, ಬ್ರಿಮ್ಸ್ ವೈದ್ಯರ ತಂಡ ಮತ್ತು ಪಶುವೈದ್ಯ ಅಧಿಕಾರಿಗಳ ತಂಡ ಸೇರಿ ಒಟ್ಟು ಆರು ತಂಡಗಳು ಭಾಗವಹಿಸಿದ್ದವು. ಮೊದಲ ಪಂದ್ಯದಲ್ಲಿ ಪಶುವೈದ್ಯರ ತಂಡವು ಬ್ರಿಮ್ಸ್ ವೈದ್ಯರ ತಂಡವನ್ನು ಸೋಲಿಸಿ ಸೆಮಿಫೈನಲ್ ಪ್ರವೇಶಿಸಿತು. ಎರಡನೇ ಪಂದ್ಯದಲ್ಲಿ ಬೀದರ್ ಜಿಲ್ಲಾ ಪಂಚಾಯತ್ ತಂಡವನ್ನು ಪೊಲೀಸರ ತಂಡ ಮಣಿಸಿತು. ನಂತರ ಬೀದರ್ ಪತ್ರಕರ್ತರ ತಂಡ ಪಶುವೈದ್ಯರ ತಂಡವನ್ನು ಸೋಲಿಸಿ ಫೈನಲ್ಗೆ ಲಗ್ಗೆ ಇಟ್ಟಿದ್ದರೆ, ಬೀದರ್ ಜಿಲ್ಲಾ ಪೊಲೀಸರ ತಂಡ ಬೀದರ್ ಜಿಲ್ಲಾ ಆಡಳಿತ ತಂಡವನ್ನು ಸೋಲಿಸಿ ಫೈನಲ್ ಪ್ರವೇಶಿಸಿತು. ಟೂರ್ನಿಯಲ್ಲಿ ಬೀದರ್ ಪತ್ರಕರ್ತರ ತಂಡದ ಸಚಿನ್ ಕುಮಾರ್ ಪಂದ್ಯ ಶ್ರೇಷ್ಠ, ಅಕ್ಷಯ ಸರಣಿ ಪುರುಷೋತ್ತಮ ಮತ್ತು ಬಸಯ್ಯ ಸ್ವಾಮಿ ಅತ್ಯುತ್ತಮ ಕೀಪರ್ ಪ್ರಶಸ್ತಿ ಮತ್ತು ಪೊಲೀಸ್ ತಂಡದ ಅಯ್ಯಪ್ಪ ಅವರು ಉತ್ತಮ ಬೌಲರ್ ಪ್ರಶಸ್ತಿಯನ್ನು ಬಾಚಿಕೊಂಡರು. ಬಸವರಾಜ್, ವಸಂತ್ ಕುಲಕರ್ಣಿ ಮತ್ತು ವಿನಾಯಕ್ ಕುಲಕರ್ಣಿ ಅಂಪೈರಿಂಗ್ ವಿನಾಯಕ್ ಕುಲಕರ್ಣಿ ಅಂಪೈರಿಂಗ್ ಮತ್ತು ಸಂತೋಷ್ ಪಾಟೀಲ್ ಕಲಬುರ್ಗಿ ಸ್ಕೋರರ್ ಆಗಿ ಕಾರ್ಯನಿರ್ವಹಿಸಿದರು. ಮುಕ್ರಂ ಖಾನ್ ಅವರು ಕಾಮೆಂಟರಿ ನಡೆಸಿಕೊಟ್ಟರು. ಸಂಜೆ ನಡೆದ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಬೀದರ್ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ, ಬೀದರ್ ಜಿಲ್ಲಾ ಪಂಚಾಯತ್ ಸಿಇಒ ಶಿಲ್ಪಾ ಎಂ, ಬೀದರ್ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚನ್ನಬಸವಣ್ಣ ಲಂಗೋಟಿ, ಮಾಧ್ಯಮ ಪತ್ರಿಕೆಗಳ ಸಂಪಾದಕರ ಸಂಘದ ಅಧ್ಯಕ್ಷ ಬಾಬುವಾಲಿ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಡಿಕೆ ಗಣಪತಿ, ಸಂಘಟಕ ಅಪ್ಪರಾವ್ ಸೌದಿ, ವಿಜಯಕುಮಾರ್ ಸೋನಾರೆ ಮತ್ತು ವೀರಪಕ್ಷ ಗಾದ್ಗಿ ಮತ್ತಿತರರು ವೇದಿಕೆಯಲ್ಲಿದ್ದರು. ಔರಂಗಾಬಾದ್ ನಗರದ ಬಜಾಜ್ ನಗರದಲ್ಲಿ ಮರಾಠವಾಡ ಕನ್ನಡ ಸಾಂಸ್ಕೃತಿಕ ಸಂಘ, ಔರಂಗಾಬಾದ್ ಗಡಿ ಅಭಿವೃದ್ಧಿ ಪ್ರಾಧಿಕಾರ ಬೆಂಗಳೂರು ಹಾಗೂ ಕರ್ನಾಟಕ ಸಂಸ್ಕೃತಿ ಹಾಗೂ ಭಾಷಾ ಅಭಿವೃದ್ಧಿ ಸಂಸ್ಥೆ ಆಯೋಜಿಸಿದ್ದ ಹೊರನಾಡು ಕನ್ನಡೋತ್ಸವ ಎರಡ್ ಸಾವಿರದ ಇಪ್ಪತ್ತ್ ಮೂರನೇ ಸಾಲಿನ ಸಂಭ್ರಮ ಸಮಾರಂಭದಲ್ಲಿ ಔರಂಗಾಬಾದ್ ಮಾಜಿ ಸಂಸದ ಚಂದ್ರಕಾಂತ್ ಖೈರೆ ಅವರು ಛತ್ರಪತಿ ಶಿವಾಜಿ ಮಹಾರಾಜ ಮತ್ತು ಕನ್ನಡ ತಾಯಿ ಭುವನೇಶ್ವರಿ ಭಾವಚಿತ್ರಕ್ಕೆ ಪೂಜೆ ಪುಷ್ಪಾರ್ಚನೆ ಮಾಡಿ ಕನ್ನಡ ಪ್ರೇಮವನ್ನು ಮೆರೆದು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಿದರು. ಔರಂಗಾಬಾದ್ ನಗರದಲ್ಲಿ ವಾಸಿಸಿರುವ ನಮ್ಮ ಕನ್ನಡ ಸಹೋದರ ಸಹೋದರಿಯರಾಗಿ ಸಾಂಸ್ಕೃತಿಕ ಸಮಾರಂಭ ನಡೆಸಲು ಅನುಕೂಲವಾಗುವಂತೆ ಕನ್ನಡ ಭವನ ನಿರ್ಮಾಣಕ್ಕೆ ಮಹಾರಾಷ್ಟ್ರ ಸರ್ಕಾರದಿಂದ ಭೂಮಿ ನೀಡುವಲ್ಲಿ ಪ್ರಯತ್ನಿಸುತ್ತೇನೆ ಹಾಗೂ ಕನ್ನಡಿಗರ ಶ್ರೇಯ ಅಭಿವೃದ್ಧಿಗಾಗಿ ಸೇವೆ ಮಾಡಲು ನಾನು ಸದಾ ಶ್ರಮಿಸುವೆ ಎಂದು ಶಿವಸೇನೆ ಪ್ರಮುಖ ಹಾಗೂ ಔರಂಗಾಬಾದ್ ಮಾಜಿ ಸಂಸದ ಚಂದ್ರಕಾಂತ್ ಖೈರೆ ನುಡಿದರು. ನನ್ನ ಕರ್ನಾಟಕ ರಾಜ್ಯದ ಸಂಬಂಧ ಕುಟುಂಬ ಸಂಬಂಧ ಹೊಂದಿದೆ. ನಾನು ಕರ್ನಾಟಕ ರಾಜ್ಯದ ಒಬ್ಬ ಕುಟುಂಬ ಸದಸ್ಯನಾಗಿರುವೆ. ನನ್ನ ಅಳಿಯು ನನ್ನ ಅಳಿಯ ಹುಬ್ಬಳ್ಳಿಯರು, ಹಾಗಾಗಿ ನಾನು ಕರ್ನಾಟಕ ಸಂಸ್ಕೃತಿಗೆ ತಲೆಬಾಗುವೆ. ಕಲಬುರಗಿ ಶರಣ ಬಸವೇಶ್ವರ ಸಂಸ್ಥಾನ ಮಠದ ಭಕ್ತನಾಗಿರುವೆ. ನನ್ನ ರಾಜಕೀಯ ವ್ಯವಹಾರಕ್ಕೂ ಕನ್ನಡಿಗರ ಸ್ನೇಹಕ್ಕೂ ಏನು ಸಂಬಂಧವಿಲ್ಲ. ನಾನು ಕರ್ನಾಟಕ ಕುಟುಂಬದ ಸಂಬಂಧವನ್ನು ಹೆಚ್ಚಾಗಿ ಮಹತ್ವ ನೀಡುವೆ. ಬೆಳಗಾವಿ ಜಿಲ್ಲೆಗೆ ಸೇರಿದವರಾಗಿದ್ದಾರೆ. ಹೀಗಾಗಿ ನನ್ನ ಕರ್ನಾಟಕದ ಸ್ನೇಹ ಸಂಬಂಧ ಗಾಢವಾಗಿದೆ ಎಂದು ಹೇಳಿದರು. ಮಹಾರಾಷ್ಟ್ರದಲ್ಲಿರುವ ಕನ್ನಡಿಗರ ರಕ್ಷಣೆ ನಮ್ಮ ಮೇಲಿದೆ. ಯಾವುದೇ ರೀತಿ ತೊಂದರೆ ನೀಡುವ ಮನೋಭಾವ ನನ್ನಲ್ಲಿ ಇಲ್ಲ. ನೀವು ನಮ್ಮ ಸಹೋದರ ಸಂಬಂಧಿಗಳು. ಹಾಗಾಗಿ ನಮ್ಮ ಕನ್ನಡಿಗರ ಸ್ನೇಹ ಇನ್ನು ಹೆಚ್ಚಿನ ಪ್ರಮಾಣದಲ್ಲಿ ಬೆಳೆಯಲು ಮುಂದಿನ ದಿನಗಳಲ್ಲಿ ಭವ್ಯವಾದ ಬೃಹತ್ ಕನ್ನಡ ಸಮ್ಮೇಳನ ಆಯೋಜನೆ ಮಾಡಲು ಸಹಕಾರ ನೀಡುವೆ ಎಂದು ಹೇಳಿ ಕನ್ನಡಿಗರ ಮೆಚ್ಚುಗೆಗೆ ಪಾತ್ರರಾದರು. ಕೇಂದ್ರ ಸಚಿವ ಭಗವಂತ್ ಖೂಬಾ ಅವರು ನನ್ನ ಆತ್ಮೀಯ ಸ್ನೇಹಿತರು, ಹಾಗಾಗಿ ಅವರಿಗೂ ಆಹ್ವಾನ ನೀಡುವೆ. ಸಂಕಷ್ಟಗಳು ಬಂದರೆ ನಾನು ಭಾಗಿಯಾಗಿ ಪರಿಹಾರ ಮಾಡುವೆ ಎಂದು ಚಂದ್ರಕಾಂತ್ ಖೈರೆ ನುಡಿದರು. ಈ ಸಭೆಯಲ್ಲಿ ಮುಖ್ಯ ಅತಿಥಿಯಾಗಿ ತೆಲಂಗಾಣ ಕನ್ನಡಿಗರ ಕಲ್ಯಾಣ ಅಭಿವೃದ್ಧಿ ಸಂಘದ ಅಧ್ಯಕ್ಷ ಧರ್ಮೇಂದ್ರ ಪೂಜಾರಿ ಬಗ್ದೂರಿ ಅವರು ಮಾತನಾಡುತ್ತಾ, ಔರಂಗಾಬಾದ್ ನಗರದಲ್ಲಿ ನಮ್ಮ ಕನ್ನಡಿಗರಿಗೆ ಸಾಂಸ್ಕೃತಿಕ ಸಮಾರಂಭ ಆಯೋಜನೆ ಮಾಡಲು ಕನ್ನಡ ಭವನ ಇಲ್ಲ, ಹೀಗಾಗಿ ತೊಂದರೆ ಆಗುತ್ತದೆ. ತಮ್ಮ ಮತಕ್ಷೇತ್ರದಲ್ಲಿ ಸುಮಾರು ಐದು ಸಾವಿರ ಮತದಾರರು ಹೊಂದಿದ್ದೇವೆ. ಹೀಗಾಗಿ ನಮ್ಮ ಕನ್ನಡ ಭವನಕ್ಕೆ ಭೂಮಿ ನೀಡಲು ಮನವಿ ಮಾಡಿದರು. ಅದಕ್ಕೆ ಚಂದ್ರಕಾಂತ್ ಖೈರೆ ವೇದಿಕೆಯ ಮೇಲೆ ಉತ್ತರ ನೀಡಿ, ಔರಂಗಾಬಾದ್ ಕಂದಾಯ ಇಲಾಖೆಯಿಂದ ನಾನು ನಿಮ್ಮ ಕನ್ನಡ ಭವನ ನಿರ್ಮಾಣಕ್ಕೆ ಭೂಮಿ ನೀಡಲು ಶತಪ್ರಯತ್ನ ಮಾಡಿ ಭೂಮಿ ನೀಡಲು ನಾನು ಪ್ರಯತ್ನಿಸುವೆ ಎಂದು ಆಶ್ವಾಸನೆ ನೀಡಿದರು. ಕಾರ್ಯಕ್ರಮದಲ್ಲಿ ನಾಗರಾಜ್ ಶಾಸ್ತ್ರಿ, ಶರಣು ಗದ್ದುಗೆ, ಕೆ ಶರಣಪ್ಪ, ಶ್ರೀನಿವಾಸ್ ತೆಲಂಗ, ಕೇಶಪ್ಪ ನದಾಫ್, ಗುರುಶಾಂತಪ್ಪ, ಗಿರೀಶ್ ಕುಮಾರ್, ಸಾಯಿ ರೆಡ್ಡಿ, ಭಾಗ್ಯ ತೆಲಂಗೆ, ಕೆ ಶರಣಪ್ಪ, ಕೇಶಪ್ಪ ಹೊನ್ನಳ್ಳಿ, ಸಾಯಿ ರೆಡ್ಡಿ, ಮೊಹಮ್ಮದ್ ನದಾಫ್, ಭಾರತಿ ಮರಾಠವಾಡ ಕನ್ನಡ ಸಾಂಸ್ಕೃತಿಕ ಸಂಘದ ಕಾರ್ಯದರ್ಶಿ ಶ್ರೀನಿವಾಸ್ ತೆಲಂಗ ಅವರು ಸೇರಿದಂತೆ ಇತರರು ಇದ್ದರು. ಕಲಬುರಗಿ ಜಿಲ್ಲೆಯ ಅಫ್ಜಾಲ್ಪುರ್ ತಾಲೂಕಿನ ಚಿಣಮಗೇರಿ ಶಾಲೆಯಲ್ಲಿ ಬಿಸಿ ಸಾಂಬಾರ್ನಲ್ಲಿ ಎರಡನೇ ತರಗತಿ ಬಾಲಕಿ ಬಿದ್ದು ಸಾವನ್ನಪ್ಪಿರುವ ಘಟನೆಯ ನಂತರ ಎಚ್ಚೆತ್ತುಕೊಂಡಿರುವ ಶಾಲಾ ಶಿಕ್ಷಣ ಇಲಾಖೆ ಇದೀಗ ರಾಜ್ಯಾದ್ಯಂತ ಎಲ್ಲ ಶಾಲಾ ಮಟ್ಟದ ಕಾರ್ಯಪಡೆ ರಚಿಸಿದ್ದು, ಈ ತಂಡ ಎಲ್ಲ ಶಾಲೆಗಳಿಗೆ ಭೇಟಿ ನೀಡಿ ಬಿಸಿಯೂಟ ಯೋಜನೆಯ ಅನುಷ್ಠಾನದಲ್ಲಿರುವ ಸುರಕ್ಷತೆ, ಸ್ವಚ್ಛತೆ ಹಾಗೂ ನೈರ್ಮಲ್ಯ ವಿಚಾರಗಳನ್ನೆಲ್ಲ ಪರಿಶೀಲಿಸಿದೆ ಎಂದು ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಅವರು ಬೆಳಗಾವಿ ಸುವರ್ಣಸೌಧದಲ್ಲಿ ನಡೆಯುತ್ತಿರುವ ಚಳಿಗಾಲದ ಅಧಿವೇಶನದಲ್ಲಿ ಕಲಬುರಗಿ ಶಾಸಕ ಅಲ್ಲಂಪ್ರಭು ಪಾಟೀಲರ ಪ್ರಶ್ನೆಗೆ ಉತ್ತರಿಸಿದರು. ಬಿಸಿಯೂಟದ ವಿಚಾರದಲ್ಲಿ ಶಾಲೆಗಳಲ್ಲಿ ಪಾಲಿಸಲಾಗುತ್ತಿರುವ ಕ್ರಮಗಳನ್ನು ಪರಿಶೀಲಿಸಿ ಅಗತ್ಯ ಸೂಚನೆಗಳನ್ನು ತಂಡದ ಸದಸ್ಯರು ಶಾಲೆಗಳ ಮುಖ್ಯ ಗುರುಗಳಿಗೆ ನೀಡುತ್ತಿದ್ದಾರೆ. ನೈರ್ಮಲ್ಯ ಹಾಗೂ ಸುರಕ್ಷತೆ ಕುರಿತಂತೆ ಸಿಬ್ಬಂದಿಗೆ ತರಬೇತಿ ಸಹ ನೀಡಲಾಗುತ್ತದೆ. ಮಕ್ಕಳ ಹಿತದೃಷ್ಟಿಯಿಂದ ಹಾಗೂ ಸುರಕ್ಷತೆಯಿಂದ ರಾಜ್ಯದ ಎಲ್ಲ ಶಾಲೆಗಳಲ್ಲಿ ಬಿಸಿಯೂಟ ತಯಾರಿಕೆ ಹಾಗೂ ವಿತರಣೆಗೆ ಮಾರ್ಗಸೂಚಿ ಸಿದ್ಧಗೊಳಿಸಿ ಒದಗಿಸಲಾಗುತ್ತದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಶಾಲೆಗಳ ಬಿಸಿಯೂಟ ತಯಾರಿಸುವ ಅಡುಗೆ ಕೇಂದ್ರಗಳ ಅವ್ಯವಸ್ಥೆಗಳು, ಕುಂದುಕೊರತೆಗಳನ್ನು ಗಮನಿಸಿ ಅಗತ್ಯ ಪರಿಹಾರ ಒದಗಿಸಲಾಗುತ್ತದೆ. ಅಡುಗೆ ಕೋಣೆಗಳು ದುರಸ್ತಿಗೆ ಅನುದಾನ ಹಂಚಿಕೆ ಕ್ರಮ ಕೈಗೊಳ್ಳಲಾಗುತ್ತದೆ. ಸಂಪೂರ್ಣ ಹಾಳಾದ ಅಡುಗೆ ಕೋಣೆಗಳನ್ನು ಬೀಳಿಸಿ ನರೇಗಾ ಯೋಜನೆಯಡಿಯಲ್ಲಿ ಮರು ನಿರ್ಮಾಣಕ್ಕೂ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ. ಭೋಜನಾಲಯ, ಕೈತೊಳೆಯುವ ಘಟಕಗಳಿಗೂ ಆದ್ಯತೆ ನೀಡಲಾಗುತ್ತದೆ. ರಾಜ್ಯದ ವಾರ್ಷಿಕ ಅವ್ಯಯದಲ್ಲಿ ಶಾಲಾ ನಿರ್ವಹಣಾ ವೆಚ್ಚ, ಸಮಗ್ರ ಶಿಕ್ಷಣ ಕರ್ನಾಟಕ ಯೋಜನೆಯಲ್ಲಿ ನಿರ್ವಹಣೆಗೆ ಒದಗಿಸಲಾಗುವ ಅಡಿಗೆ ಕೋಣೆ, ನೀರಿನ ಘಟಕಗಳ ನಿರ್ವಹಣೆ, ಸುಣ್ಣ ಬಣ್ಣ ಹಚ್ಚುವ ಕ್ರಮಗಳನ್ನು ಕೈಗೊಳ್ಳಲು ಸೂಚಿಸಲಾಗಿದೆ ಎಂದು ಸಚಿವ ಮಧು ಬಂಗಾರಪ್ಪ ಶಾಸಕರಾದ ಅಲ್ಲಂಪ್ರಭು ಪಾಟೀಲರ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಅನೇಕ ಬಿಸಿಯೂಟದ ವಿತರಣೆಯಲ್ಲಿ ಅಗ್ನಿನಂದಕ, ಜಮ್ಖಾನ್, ಕೈ ತೊಳೆಯುವ ಸವಲತ್ತುಗಳು ಸರಿಯಾಗಿಲ್ಲವೆಂಬುದು ಗಮನದಲ್ಲಿದೆ. ತಕ್ಷಣವೇ ಪರಿಹಾರ ಕ್ರಮಗಳನ್ನು ಕೈಗೊಳ್ಳಲಾಗುತ್ತದೆ ಎಂದು ಸಚಿವ ಮಧು ಬಂಗಾರಪ್ಪ ಹೇಳಿದ್ದಾರೆ. ಬೆಳಗಾವಿ ಸದನದಲ್ಲಿಯೇ ಶಾಸಕ ಅಲ್ಲಂಪ್ರಭು ಪಾಟೀಲರು ಕಲಬುರಗಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಜಿಲ್ಲಾ ಮಟ್ಟದ ಕಚೇರಿ ಕಟ್ಟಡ ಯೋಜನೆಯ ಸ್ಥಿತಿಗತಿ ಕುರಿತಂತೆ ಕೇಳಿರುವ ಪ್ರಶ್ನೆಗೆ ಆರೋಗ್ಯ ಖಾತೆ ಸಚಿವ ದಿನೇಶ್ ಗುಂಡೂರಾವ್ ಉತ್ತರಿಸಿದ್ದು, ಕಲಬುರಗಿಯಲ್ಲಿ ಆರೋಗ್ಯ ಸೌಧ ನಿರ್ಮಾಣಕ್ಕೆ ಇಪ್ಪತ್ತಾರು ಕೋಟಿ ತೊಂಬತ್ತೈದು ಲಕ್ಷ ರೂಪಾಯಿ ಪ್ರಸ್ತಾವನೆ ಸರ್ಕಾರದ ಪರಿಶೀಲನೆಯಲ್ಲಿದೆ ಎಂದು ಹೇಳಿದ್ದಾರೆ. ಬೀದರ್ ನಗರದ ಕಾಮತ್ ಹೋಟೆಲ್ ಸಭಾಂಗಣದಲ್ಲಿ ಬೀದರ್ ಜಿಲ್ಲೆಯ ಸ್ಥಳೀಯ ಪತ್ರಿಕೆಗಳ ಸಂಪಾದಕರ ಸಭೆ ನಡೆದಿದ್ದು, ಸಭೆಯಲ್ಲಿ ಬೀದರ್ ಜಿಲ್ಲೆಯ ಸ್ಥಳೀಯ ಪತ್ರಿಕೆಗಳ ಸಂಪಾದಕರ ಸಂಘ ಅಸ್ತಿತ್ವಕ್ಕೆ ತರಲಾಯಿತು ಎಂದು ಸಂಘದ ಪ್ರಧಾನ ಕಾರ್ಯದರ್ಶಿ ಸುನಿಲ್ ಭಾವಿಕಟ್ಟಿ ತಿಳಿಸಿದ್ದಾರೆ. ಬೀದರ್ ಜಿಲ್ಲೆಯ ಸ್ಥಳೀಯ ಪತ್ರಿಕೆಗಳ ಸಂಪಾದಕರ ಸಂಘದ ನೂತನ ಅಧ್ಯಕ್ಷರನ್ನಾಗಿ ಹಿರಿಯ ಪತ್ರಕರ್ತರ ಶಿವಕುಮಾರ್ ವಣಗೇರಿ, ಉಪಾಧ್ಯಕ್ಷರಾಗಿ ಫರ್ನಾಂಡಿಸ್ ಹಿಪ್ಪಳಗಾಂವ್ ಮತ್ತು ಅನಿಲ್ ಕುಮಾರ್ ಕಮಠಾಣೆ, ಪ್ರಧಾನ ಕಾರ್ಯದರ್ಶಿಯಾಗಿ ಸುನಿಲ್ ಭಾವಿಕಟ್ಟಿ, ಕಾರ್ಯದರ್ಶಿಯಾಗಿ ಮಲ್ಲಪ್ಪ ಎಂಪಿ ಮುದಾಳೆ, ಸಹ ಕಾರ್ಯದರ್ಶಿಯಾಗಿ ಸ್ವಾಮಿದಾಸ್ ನಾಗುರೆ, ಕೋಶಾಧ್ಯಕ್ಷರಾಗಿ ವಿಜಯಕುಮಾರ್ ಅಷ್ಟೂರೆ ಅವರನ್ನು ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಈ ಸಭೆಯಲ್ಲಿ ಸಂಪಾದಕರಾದ ನಾಗಶೆಟ್ಟಿ ಧರಂಪುರೆ, ಪ್ರದೀಪ್ ಬಿರಾದಾರ್, ಸುನಿಲ್ ಕುಮಾರ್ ಕುಲಕರ್ಣಿ, ಸುಧಾರಾಣಿ ಜಯಕುಮಾರ್, ವಿಜಯಕುಮಾರ್ ಸೋನಾರೆ, ಪತ್ರಕರ್ತರಾದ ಸೋಮನಾಥ್ ಬಿರಾದಾರ್ ಹಕ್ಯಾಳ್, ಶರದ್ ಘಂಟೆ ಜನ್ವಾಡ, ರವೀಂದ್ರ ಕಾಂಬ್ಳೆ, ಜಯಕುಮಾರ್ ಯಾದವರಾವ್ ಘೋಡೆ ಅವರು ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.